Bigg Boss S ಇನ್ನೇನೋ ಕೌಂಟ್ಡೌನ್ ಶುರು ಆಗಿದೆ. ಸೀಸನ್ ಹನ್ನೆರಡು ಯಾವ ರೀತಿಯಾಗಿರುತ್ತೆ, ಏನು ಕತೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲದ ಜೊತೆಗೆ ಇದೀಗ ಒಂದಿಷ್ಟು ಲಿಸ್ಟ್ ಫೈನಲ್ ಆಗಿದೆ, ಲಿಸ್ಟ್ ಫೈನಲ್ ಆಗಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಸಹಜವಾಗಿ ಓಡಾಡ್ತಾ ಇದೆ. ಯಾರ್ಯಾರ ಹೆಸರು ಇರಬಹುದಪ್ಪ, ಏನು ಕತೆ? ಯಾಕಂದ್ರೆ ಈ ಸೀಸನ್ ಲೆವೆನ್ ಆಗಿರ್ಬೋದು, ಆ ಟೆನ್ ಆಗಿರ್ಬೋದು, ಆ ಸೀಸನ್ಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ಇವರೇ ಬರಬೇಕು, ಇಂಥವರೇ ಬರಬೇಕು, ಅಂಥವರೇ ಬರಬೇಕು, ಆದರೆ ನಮ್ಮ ಭಾಗದವರು ಬರಬೇಕು, ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು ಸಹಜವಾಗಿ ನಾವೆಲ್ಲರೂ ಕೂಡ ಕೇಳಿಪಡ್ತಾ ಇದ್ದೀವಿ. ಆದರೆ ಈಗ ಹದಿನೆಂಟು ಜನರ ಒಂದಿಷ್ಟು ಲಿಸ್ಟು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಯಾರಿರಬಹುದು, ಏನ್ ಕುತೂಹಲ? ಯಾಕಂದ್ರೆ ಆ ಸೀಸನ್ ಹನ್ನೊಂದನ್ನ ನೋಡಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಥೀಮ್ ಇರ್ಬೋದು, ಮನೆ ಹೆಂಗಿರ್ಬೋದು, ಏನ್ ಕತೆ ಅನ್ನುವಂಥ ಒಂದಿಷ್ಟು ಮಾತುಗಳು ಸಹಜವಾಗಿ ನಾವು ನೀವೆಲ್ಲರೂ ಕೂಡ ಕೇಳಿ ಬರ್ತಾ ಇರ್ತೀವಿ. ಯಾಕಂದ್ರೆ ಈಗ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಸೀಸನ್ ಲೆವೆನ್ ಅಲ್ಲಿ ಒಂದಿಷ್ಟು ನರ್ಕ ಸ್ವರ್ಗ ಅನ್ನುವಂಥ ಥೀಮಲ್ಲಿ ಒಂದಿಷ್ಟು ಆರಂಭ ಮಾಡಿದಂಥ ಬಿಗ್ ಬಾಸ್ ಲೆವೆನ್ ಈಗ ಸೀಸನ್ ಹನ್ನೆರಡಕ್ಕೂ ಕೂಡ ಎಂಟ್ರಿ ಕೊಟ್ಟಿದೆ. ಸುದೀಪ್ ಅವರು ಒಂದ್ ಕಡೆ ಬರಲ್ಲ, ಒಂದಿಷ್ಟು ಹೋಸ್ಟ್ ಮಾಡಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಅದೆಲ್ಲದಕ್ಕೂ ಕೂಡ ತೆರೆ ಎಳೆದು ಬಿಗ್ ಬಾಸ್ ಸೀಸನ್ ಟ್ವೆಲ್ ಕೂಡ ನಾನೇ ಹೋಸ್ಟ್ ಮಾಡ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ, ನಿರೂಪಣೆ ಮಾಡ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಈಗ ಸುದೀಪ್ ಅವರು ಕೂಡ ಬಂದಿದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಹೋದಾಗ ಏನಪ್ಪಾ, ಯಾರ್ಯಾರಿದ್ದಾರೆ, ಏನೇನು ಕತೆ? ಯಾಕಂದ್ರೆ ಈಗಾಗಲೇ ಈ ಬಾರಿ ಹದಿನೆಂಟು ಸ್ಪರ್ಧಿಗಳು ಯಾರ್ಯಾರು ಗೊತ್ತಾ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಲಿಸ್ಟ್ ಒಂದ್ ಕಡೆ ವೈರಲ್ ಆಗ್ತಾ ಇದೆ. ಹದಿನೆಂಟು ಸ್ಪರ್ಧಿಗಳಲ್ಲಿ ಆ ಬಹುಶಃ ನಾವು ಹೇಳ್ತಾ ಇರುವಂತಹ ಈ ಹದಿನೆಂಟು ಸ್ಪರ್ಧಿಗಳಲ್ಲಿ ಹತ್ತು ಜನ ಆದ್ರೂ ಒಂದ್ ಕಡೆ ಫಿಕ್ಸ್ ಅನ್ನುವಂಥ ಮಾತು ಸಹಜವಾಗಿ ಕೇಳಿ ಬರ್ತಾ ಇದೆ. ಎಸ್, ಯಾಕಂದ್ರೆ ಪ್ರತಿ ಬಾರಿ ಬಿಗ್ ಬಾಸ್ ಆರಂಭಕ್ಕೂ ಮೊದಲೇ ಒಂದಿಷ್ಟು ಹೆಸರುಗಳು ಓಡಾಡುತ್ತೆ. ಯಾರು ಕೂಡ ಗಮನಿಸಿರ್ತೀರಾ, ನಾವು ನೀವು ಎಲ್ಲರೂ ಕೂಡ ಗಮನಿಸ್ತಾ ಇರ್ತೀವಿ. ಏ ಅರೆ ಇವರೇ ನೋಡ್ರಿ, ನಾವು ಹೇಳಿದ್ದೇವಲ್ಲ ಕ ಪಕ್ಕಾ ಇವರೇ ಅಂತ ಹೇಳಿದ್ದೇವಲ್ಲ, ಆ ರೀತಿ ಆದಂತ ಈಗಲೂ ಕೂಡ ಹಾಗೆ ಆಗಿದೆ. ಸೀಸನ್ ಹನ್ನೆರಡನ ಆರಂಭಕ್ಕೂ ಮೊದಲೇ ಸ್ಪರ್ಧಿಗಳ ಹೆಸರು ಹರಿದಾಡ್ತಾ ಇದೆ. ಹದಿನೆಂಟು ಜನರ ಹೆಸರು ಲಿಸ್ಟ್ನಲ್ಲಿದೆ. ಇದರಲ್ಲಿ ಕನಿಷ್ಠ ನಾನು ಆವಾಗ ತಾನು ಹೇಳಿದಾಗೆ ಹತ್ತು ಮಂದಿ ಆದರೂ ಕೂಡ ಬರಬಹುದು ಅನ್ನುವಂಥ ಒಂದಿಷ್ಟು ಲೆಕ್ಕಾಚಾರ, ಅಂದ್ರೆ ಕೆಲವರ ಲೆಕ್ಕಾಚಾರವೂ ಕೂಡ ಇದೆ. ನೋಡಿ, ಈಗ ಬಿಗ್ ಬಾಸ್ ಸೀಸನ್ ಕನ್ನಡ ಹನ್ನೆರಡರ ಏನು ಸೀಸನ್ ಆರಂಭಕ್ಕೂ ಉಳಿದುದು ಇನ್ನೂ ಏನೋ ಕೆಲವೇ ದಿನಗಳ್ರಿ. ಕಿಚ್ಚ ಸುದೀಪ್ ಅವರು ಈ ಬಾರಿ ಬಿಗ್ ಬಾಸ್ ನಡೆಸ್ಕೊಡಲು ರೆಡಿ ಆಗ್ತಾ ಇದ್ದಾರೆ. ಈ ಶೋ ಆರಂಭಕ್ಕೂ ಮೊದಲು ಅವರು ಮಾರ್ಕ್ ಅನ್ನುವಂಥ ಒಂದು ಚಿತ್ರದ ಕೆಲಸದಲ್ಲಿ ಒಂದಿಷ್ಟು ಬ್ಯುಸಿ ಆಗಿದ್ದಾರೆ. ಒಂದಿಷ್ಟು ಎಲ್ಲವೂ ಕೂಡ ಕೆಲಸ ಮುಗಿಸ್ ಮುಗಿಸ್ಕೊಂಡು ಆರಾಮಾಗಿ ಬರ್ತಾರೆ. ನೋಡಿ, ಈಗ ಒಂದಿಷ್ಟು ಟಾರ್ಗೆಟ್ ಏನಿರುವಂಥದ್ದು ಅಂತಂದ್ರೆ ಎಲ್ಲ ಟಾರ್ಗೆಟ್ ಮುಗಿಸ್ಕೊಂಡು ಬರ್ತಾರೆ. ಈಗ ಹದಿನೆಂಟು ಸ್ಪರ್ಧಿಗಳ ಫೈನಲ್ ಹಾಕಿದ್ದಾರೆ ಅಂತ ಹೇಳಾಗ್ತಾ ಇದೆಯಲ್ಲ, ಇವರ ಹೆಸರುಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಪ್ರತಿ ಬಾರಿ ನಾವು ಹೇಳ್ತಿದ್ವಿ, ಎಷ್ಟು ಜನ ಬರ್ತಾರೆ, ಅಷ್ಟು ಜನ ಬರ್ತಾರೆ, ಇವರೇ ಬರ್ತಾರೆ, ಬಿಗ್ ಬಾಸ್ಗೆ ಇವರೇ ಬರಬೇಕು, ಇಂಥವರೇ ಬರ್ತಾರೆ, ವೈರಲ್ ಕಂಟೆಂಟ್ ಕೊಡೋರು ಬರ್ತಾರೆ, ಯೂಟ್ಯೂಬರ್ಸ್ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ ನಾವೆಲ್ಲರೂ ಕೂಡ ಊಹಾಪೂಹಗಳು ಎಲ್ಲರೂ ಕೂಡ ಮಾತಾಡ್ತಾ ಇದ್ವಿ. ಆದ್ರೆ ಇದೀಗ ಒಂದಿಷ್ಟು ಜನರು ಒಂದಿಷ್ಟು ಫಿಕ್ಸ್ ಅಂತ ಹೇಳಾಗ್ತಾ ಇದೆ. ಅಂದ್ರೆ ಕೆಲವೊಂದಿಷ್ಟು ಜನ ಬ್ಯುಸಿ ಆಗಿರ್ಬೋದು, ಇಲ್ಲ ಕೆಲವೊಂದಿಷ್ಟು ಜನ ಇಲ್ಲ ನಾವು ಬರೋದಕ್ಕೆ ಆಗಲ್ಲ ಅಂತ ಕೂಡ ಹೇಳಿರ್ಬೋದು.
ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಎಸ್, ಏನಪ್ಪಾ ಅಂತಂದ್ರೆ ಧಾರಾವಾಹಿಗಳಲ್ಲಿ ನಟಿಸಿರುವ ಸಾಗರ್ ಬಿಲ್ಲಾಗೌಡ ಹೆಸರು ಕೂಡ ಪಟ್ಟಿಯಲ್ಲಿದೆ. ಮೊದಲನೇದಾಗಿ ಸಾಗರ್ ಅನ್ನುವರ ಹೆಸರು ಕೂಡ ಒಂದಿಷ್ಟು ಪಟ್ಟಿಯಲ್ಲಿದೆ. ಇನ್ನು ನಟಿ ಶ್ವೇತಾ ಪ್ರಸಾದ್ ಹಾಗೆ ಸಂಜನಾ ಬುರ್ಲಿ ಹೆಸರು ಕೂಡ ಓಡಾಡ್ತಾ ಇದೆ. ಅಂತಂದ್ರೆ ಈಗಾಗಲೇ ಈಗ ಮೂರು ಜನ ಆಯಿತು. ವಿವಾದಗಳ ಮೂಲಕ ಸುದ್ದಿ ಆದಂತ ಸುದ್ದಿ ನಿರೂಪಕಿ ಆ ದಿವ್ಯಾ ವಸಂತ ಕೂಡ ಒಂದ್ ಕಡೆ ಲಿಸ್ಟ್ ನಲ್ಲಿ ಇದ್ದಾರೆ ಅಂತ ಹೇಳಾಗ್ತಾ ಇದೆ. ಅದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಜನಪ್ರಿಯತೆ ಪಡೆದಂತ ಸ್ಯಾಮ್ ಸಮೀರ್ ಯೂಟ್ಯೂಬರ್ ಹೆಸರು ಕೂಡ ಒಂದಿಷ್ಟು ಹರಿದಾಡ್ತಾ ಇದೆ. ಅದರ ಜೊತೆಗೆ ಡಾಕ್ಟರ್ ಬ್ರೋ ಅಂತಾನೆ ಫೇಮಸ್ ಆದಂತಹ ನಮ್ಮ ಗಗನ್ ಶ್ರೀ ಶ್ರೀನಿವಾಸ್ ಅವರು ಕೂಡ ಒಂದ್ ಕಡೆ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಅಂದ್ರೆ ಈ ರೀತಿಯಾದಂಥ ಒಂದಿಷ್ಟು ಲಿಸ್ಟ್ ಬಂದಿದೆ. ಆದ್ರೆ ಇದು ಎಷ್ಟು ನಿಜಾನೋ ಎಂಬುದು ಒಂದ್ ಕಡೆ ಶೋ ಆರಂಭ ಆದ ಬಳಿಕ ಎಲ್ರಿಗೂ ಕೂಡ ಗೊತ್ತಾಗುತ್ತೆ, ಹೌದಪ್ಪ ಇವ್ರ ಹೆಸರು ಕೂಡ ನಾವು ಪ್ರೆಡಿಕ್ಟ್ ಮಾಡಿದ್ವಿ, ಇವ್ರು ಬರ್ತಾರೆ ಇಲ್ವಾ ಅನ್ನುವಂಥ ರೀತಿಯಲ್ಲಿ. ಸೊ ಈ ರೀತಿಯಾದಂಥದ್ದು. ಅದರ ಜೊತೆಗೆ ಮೇಘಾ ಶೆಟ್ಟಿ ಅವರ ಅವರು ಕೂಡ, ಯಾಕಂದ್ರೆ ನಟನೆಯಿಂದ ಹೋಗಿ ಒಂದಿಷ್ಟು ಬ್ರೇಕ್ ಪಡೆದುಕೊಂಡಿದ್ದಾರೆ, ಅವರ ಹೆಸರು ಕೂಡ ಒಂದಿಷ್ಟು ಬರ್ತಾ ಇದೆ, ಅವರು ಕೂಡ ಈ ಶೋ ಅಲ್ಲಿ ಒಂದಿಷ್ಟು ಬರ್ತಾರಂತೆ ಇರ್ತಾರಂತೆ ಅನ್ನುವಂಥ ಮಾತುಗಳು. ಅದಾದ ನಂತರ ಸಂಖ್ಯಾಶಾಸ್ತ್ರಜ್ಞ ಆಗಿರುವಂತಹ ಅರವಿಂದ್ ರತನ್ ಅವರು ಕೂಡ ಇವರು ಕೂಡ ಬರ್ತಾ ಇದ್ದಾರೆ. ಅಂತಂದ್ರೆ ಪ್ರತಿ ಬಾರಿಯೂ ಕೂಡ ಗುರುಜಿ ರೀತಿಯಾಗಿ ಯಾರನ್ನ ಕಳಿಸ್ಬೇಕು ಏನ್ ಕತೆ, ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಒಬ್ಬೊಬ್ರು ಒಂದೊಂದು ಸಿಂಗರ್ ಆಗಿರ್ಬೋದು, ಡ್ಯಾನ್ಸರ್ ಆಗಿರ್ಬೋದು, ಒಳ್ಳೆ ಕಾಮಿಡಿಯನ್ ಆಗಿರ್ಬೋದು, ಹಾಗೆ ವಿಲನ್ ರೀತಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಸೀಸನ್ನಲ್ಲಿ ಒಂದೊಂದು ಅವಕಾಶ ಸಿಗುತ್ತೆ. ಈ ರೀತಿಯಾದಂಥದ್ದು ಸಂಖ್ಯಾಶಾಸ್ತ್ರದ ಅರವಿಂದ ರತನ್ ಅವರು ಕೂಡ ಒಂದ್ ಕಡೆ ಬರ್ತಾ ಇದ್ದಾರೆ. ಅದರ ಜೊತೆಗೆ ಯೂಟ್ಯೂಬ್ನಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂಥ ಪಾಯಲ್ ಚಂಗಪ್ಪ ಅಂತಂದ್ರೆ ಸಾಕಷ್ಟು ಅವರ ಡೈಲಾಗ್ ಮೂಲಕ ಒಂದಿಷ್ಟು ಅದ್ಭುತವಾದಂಥ ನಟನೆ ಮೂಲಕ ಪಾಯಲ್ ಚಂಗಪ್ಪ ಹೆಸರು ಕೂಡ ಇದೀಗ ಲಿಸ್ಟ್ನಲ್ಲಿ ಓಡಾಡ್ತಾ ಇದೆ. ಅವರು ಕೂಡ ಒಂದಿಷ್ಟು ಬರಬಹುದು ಅನ್ನುವಂಥದ್ದು. ಅದರ ಜೊತೆಗೆ ವರುಣ್ ಆರಾಧ್ಯ ಅವರೂ ಕೂಡ ಬರ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ, ಯಾಕಂದ್ರೆ ಗಮನಿಸ್ತಾ ಇದ್ದೀವಿ ವರುಣ್ ಆರಾಧ್ಯ ಆಗಿರ್ಬೋದು, ಏನೋ ಪಾಯಲ್ ಚಂಗಪ್ಪ ಹೆಸರಾಗಿರ್ಬೋದು, ಆಮೇಲೆ ಯೂಟ್ಯೂಬರ್ ಬ್ರೋಗೌಡ ಆಗಿರ್ಬೋದು, ಸಮೀರ್ ಆಗಿರ್ಬೋದು, ಇವು ಎಲ್ಲ ಹೆಸರುಗಳನ್ನ ಕೇಳಿದಂಥ ಸಂದರ್ಭದಲ್ಲಿ ಹೌದಪ್ಪ ಒಂದು ಒಳ್ಳೆ ಲಿಸ್ಟೇ ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಬಾರಿ ಬಿಗ್ ಬಾಸ್ಗೆ ಬರ್ತಾರಂತೆ ಅನ್ನುವಂಥ ನಿಟ್ಟಿನಲ್ಲಿ ಇನ್ನು ಮಹಾನಟಿ ಖ್ಯಾತಿಯ ಗಗನಾವ್ ಕೂಡ ಈ ಬಾರಿ ಕೂಡ ಬರ್ತಾರೆ ಅನ್ನುವಂಥದ್ದು. ಯಾಕಂದ್ರೆ ಮಹಾನಟಿ ಮೂಲಕ ಒಂದಿಷ್ಟು ಜನರನ್ನ ಮನೋರಂಜನೆ ಮಾಡಿರುವಂಥದ್ದು, ಬಹಳಷ್ಟು ಮುಗ್ಧತೆಯಲ್ಲಿ ಜನರನ್ನ ಹಂಚಿಕೊಂಡಿರುವಂಥದ್ದು, ಆ ಪ್ರೀತಿ ಆ ವಾತ್ಸಲ್ಯ ತೋರಿಸಿದಂಥ ಮಹಾನಟಿಯಲ್ಲೂ ಕೂಡ ಈಗ ಗಗನ ಅವರು ಕೂಡ ಬರ್ತಾರೆ ಅನ್ನುವಂಥದ್ದು. ಸೊ ಇದು ಕೂಡ ಹೇಳಲಾಗ್ತಾ ಇದೆ. ಸೊ ಅದರ ಜೊತೆಗೆ ಗಮನಿಸ್ತಾ ಹೋದಾಗ ಈ ರೀತಿಯಾದಂಥ ಒಂದಿಷ್ಟು ಲಿಸ್ಟ್ ಇದೆ. ಅಂದ್ರೆ ಪ್ರತಿ ಬಾರಿಯೂ ಕೂಡ ನಾವು ಹೇಳ್ತಾ ಇರ್ತೀವಿ ಇವ್ರು ಬರ್ತಾರೆ ಅವ್ರು ಬರ್ತಾರೆ, ಆದ್ರೆ ಇಷ್ಟೇ ಅಲ್ಲ, ಜಿ ಪವರ್ನಲ್ಲಿ ರಾಜ್ಕುಮಾರಿ ಧಾರಾವಾಹಿ ಒಂದಿಷ್ಟು ಮಾಡ್ತಾ ಇದಾರಲ್ಲ, ಸೊ ಅದು ಕೂಡ ಇಲ್ಲಿ ನಾವು ಗಮನಿಸಬಹುದು. ಇನ್ನು ಅದರ ಜೊತೆಗೆ ಹೀಗಿರುವಾಗ ಅಂದ್ರೆ ಇಲ್ಲಿ ಬರೋದು ಒಂದು ಕಡೆ ಅನುಮಾನ, ಯಾಕಂದ್ರೆ ಈಗಾಗಲೇ ರಾಜ್ಕುಮಾರಿ ಧಾರಾವಾಹಿಯಲ್ಲಿ ಒಂದಿಷ್ಟು ನಟನೆಯನ್ನ ಮಾಡ್ತಾ ಇರುವಂತದ್ದು ಗಗನ ಅವರು ಬರೋದು, ಯಾಕಂದ್ರೆ ಒಂದಿಷ್ಟು ಡೌಟ್ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಸೀರಿಯಲ್ ನಟ ವಿಜಯ್ ಸೂರ್ಯ ಕೂಡ ಒಂದ್ ಕಡೆ ಬಿಗ್ ಬಾಸ್ಗೆ ಬರ್ತಾರಂತೆ. ವಿಜಯ್ ಸೂರ್ಯ ಅವರು ಕೂಡ ಹೌದಾ, ಅವರು ಬರ್ತಾರಾ? ಯಾಕಂದ್ರೆ ಸಾಕಷ್ಟು ಹುಡುಗಿಯರ ಫೇವ್ರೇಟ್ ಆಗಿರುವಂತಹ ವಿಜಯ್ ಸೂರ್ಯ ಅವರು ಕೂಡ ಒಂದಿಷ್ಟು ಬರ್ತಾರೆ ಅನ್ನುವಂಥದ್ದು.
ಇನ್ನು ಧಾರಾವಾಹಿಗಳಲ್ಲಿ ನಡೆಸ್ತಾ ಇರುವಂತಹ ದೀಪಿಕಾ ಗೌಡ ಕೂಡ ಪಟ್ಟಿಯಲ್ಲಿ ಹೆಸರಿದೆ ಅನ್ನುವಂಥದ್ದು. ಇನ್ನು ಮತ್ತೊಂದು ಕಡೆ ಅಮೃತ ರಾಮಮೂರ್ತಿ ಆಗಿರ್ಬೋದು, ಸಿಂಗರ್ ಸುನೀಲ್ ಆಗಿರ್ಬೋದು. ಅಂದ್ರೆ ಸುನಿಲ್, ಯಾಕಂದ್ರೆ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ ಸುನಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಬಹಳ ಅದ್ಭುತವಾದಂಥ ಹಾಡುಗಳನ್ನು ಹಾಡ್ತಾರೆ. ಅದರ ಜೊತೆಗೆ ಉತ್ತರ ಕರ್ನಾಟಕದ ಹೆಮ್ಮೆಯ ಬಾಳು ಬೆಳಗುಂದಿಯು ಕೂಡ ಒಂದು ಕಡೆ ಬರ್ತಾರೆ ಅನ್ನುವಂಥದ್ದು. ಅದರ ಜೊತೆಗೆ ಧನುಷು ಮತ್ತೆ ಸ್ವಾ ಸ್ವಾತಿ ಅವರ ಹೆಸರು ಕೂಡ ಪಟ್ಟಿಯಲ್ಲಿ ಓಡಾಡ್ತಾ ಇದೆ. ಸೊ ಒಟ್ಟು ಹದಿನೆಂಟು ಜನರ ಈ ಒಂದು ಪಟ್ಟಿ ರೀ. ಈ ಪಟ್ಟಿಯಲ್ಲಿ ಎಷ್ಟು ಜನ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಈ ಹೂವಾ ಪೂವಾಗಳಂತೂ ಸಹಜವಾಗಿ ಸಾಮಾನ್ಯವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಾ ಕಡೆ ಓಡಾಡ್ತಾ ಇದೆ, ಎಲ್ಲರೂ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅದರ ಜೊತೆಗೆ ಸೀಸನ್ ಹನ್ನೆರಡು ಆರಂಭಕ್ಕೂ ಮೊದಲೇ ಯಾವ ರೀತಿಯಾಗಿರುತ್ತೆ, ಯಾಕಂದ್ರೆ ಈ ಪ್ರೋಮೋಗಳನ್ನು ನೋಡಿದಂಥ ಸಂದರ್ಭದಲ್ಲಿ, ಸುದೀಪ್ ಅವರ ಆಂಕರಿಂಗ್ ನೋಡಿದಂಥ ಸಂದರ್ಭದಲ್ಲಿ ಅಬ್ಬಾ ಏ ಸೂಪರ್ ರೀ, ಇದ್ರೆ ಈ ರೀತಿಯಾಗಿ ಬಿಗ್ ಬಾಸ್ ಅನ್ನ ನಡೆಸ್ಕೊಡ್ಬೇಕು. ಯಾಕಂದ್ರೆ ಈ ಬೇರೆ ಬೇರೆ ಈ ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಬಿಗ್ ಬಾಸ್ ಸೀಸನ್ ಅನ್ನ ಎಲ್ಲಿವರೆಗೂ ಕೂಡ ಹನ್ನೆರಡನೇ ಸೀಸನ್ ವರೆಗೂ ಒಬ್ಬರೇ ನಡೆಸ್ಕೊಟ್ಟಿರುವಂತ ಇತಿಹಾಸ ಇಲ್ಲ. ಕರ್ನಾಟಕದಲ್ಲಿ ಮಾತ್ರ ಅದು ಕನ್ನಡಿಗ ನಮ್ಮ ಕಿಚ್ಚ ಸುದೀಪ್ ಅವರು. ಯಾಕಂದ್ರೆ ಎಲ್ಲಿವರೆಗೂ ಕೂಡ ಚೇಂಜ್ ಆಗೇ ಇಲ್ಲ, ಮುಂದೆ ಒಂದಿಷ್ಟು ಚೇಂಜ್ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಅವರೇ ನಡೆಸ್ಕೊಡ್ಲಿ ಅನ್ನುವಂಥದ್ದು ಸಾಕಷ್ಟು ಜನರು. ಯಾಕಂದ್ರೆ ಅವರೇ ಒಂದಿಷ್ಟು ಬ್ರೇಕ್ ಅನ್ನ ತೆಗೆದುಕೊಳ್ತಾ ಇದ್ರು ಅನ್ನುವಂಥ ನಿಟ್ಟಿನಲ್ಲಿ. ಯಾಕಂದ್ರೆ ಅವರಿಲ್ಲ ಅಂತಂದ್ರೆ ಬಿಗ್ ಬಾಸ್ ಇಲ್ಲ ರೀ, ಆ ಮಟ್ಟಿಗೆ ಅವರು ಬಿಗ್ ಬಾಸ್ ಅನ್ನ ನಡೆಸ್ಕೊಡುವಂಥ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ಹಿಂದಿ ಬಿಗ್ ಬಾಸ್ ನೋಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಬದಲಾವಣೆ ಆದ್ರು, ಅದಾದ ನಂತರ ಸಲ್ಮಾನ್ ಖಾನು ಈಗ ನಡೆಸ್ಕೊಡ್ತಾ ಇದ್ದಾರೆ ಬಿಡಿ. ಆದ್ರೆ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಬೇರೆ ಬೇರೆ ಜನರೂ ಕೂಡ ಅಂತಂದ್ರೆ ನಟ ನಟರು ಬಂದು ಹೋದ್ರು, ಆದ್ರೆ ಕನ್ನಡದಲ್ಲಿ ಮಾತ್ರ ಚೇಂಜ್ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಆ ಬಿಗ್ ಬಾಸ್ಗೆ ಒಂದು ಗತ್ತನ್ನ ತಂದು ಕೊಟ್ಟಿದ್ದು ನಮ್ಮ ಕಿಚ್ಚ ಸುದೀಪ್ ಅವರು. ಸೊ ಹಾಗಾಗಿ ಈ ಬಾರಿ ಬರ್ತಾ ಇರುವಂತಹ ಹದಿನೆಂಟು ಸ್ಪರ್ಧಿಗಳು ಬಹಳ ವಿಶೇಷವಾಗಿದ್ದಾರೆ, ಬಹಳ ಕ್ಯೂರಿಯಾಸಿಟಿ ಇದೆ, ಯಾರು ಬರ್ತಾರೋ ಏನ್ ಕತೆನೋ. ಯಾಕಂದ್ರೆ ಇದು ಮಾತ್ರ ಫೈನಲ್ ಅಥವಾ ಬೇರೆ ಬೇರೆ ಲಿಸ್ಟ್ ಮೇತ ಬರಬಹುದಾ, ಯಾಕಂದ್ರೆ ಜನ ಆಯ್ಕೆ ಮಾಡೋದಿರುತ್ತಾ ಅಥವಾ ಮನೆಯಲ್ಲಿರೋರು ಆಯ್ಕೆ ಮಾಡೋದಿರುತ್ತಾ? ಯಾಕಂದ್ರೆ ಬಹಳ ಟ್ವಿಸ್ಟ್ ಅನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇರ್ತಾರೆ. ಯಾಕಂದ್ರೆ ರಾತ್ರಿ ಒಂಬತ್ತು ಗಂಟೆ ಆದ್ರೆ ಸಾಕು, ಎಂಟು ಗಂಟೆ ಆದ್ರೆ ಸಾಕು, ಬಿಗ್ ಬಾಸ್ ಯಾವಾಗ ಆರಂಭ ಆಗುತ್ತೆ ಅನ್ನುವಂಥ ಕ್ಯೂರಿಯಾಸಿಟಿ, ಕುತೂಹಲ ನಾವೆಲ್ಲರೂ ಕೂಡ ಇರುತ್ತೆ. ಸೊ ಇನ್ನೇನು ಕೆಲವೇ ದಿನ ಬಾಕಿ ಇದೆ ರೀ, ಇವರೇ ಅಂತೆ ಒಂದಿಷ್ಟು ಫೈನಲ್ ಲಿಸ್ಟ್ ಆಗಿದೆ ಅನ್ನುವಂಥ ಮಾತುಗಳು, ಊಹಾಪೋಹಗಳು. ಸೊ ಶೋ ಆರಂಭ ಆದಲ್ಲಿ ಯಾರ್ಯಾರು ಬರ್ತಾರೆ, ಏನೇನ್ ಕತೆ ಕಾದು ನೋಡೋಣ.